ಕೋಲಾರ ನಗರದ ಸುವರ್ಣ ಕನ್ನಡ ಭವನದಲ್ಲಿ 46ನೇ ರೈತ ಹುತಾತ್ಮರ ದಿನಾಚರಣೆಯನ್ನು ಇಂದು ಆಯೋಜಿಸಲಾಗಿತ್ತು. ಹುತಾತ್ಮ ರೈತರಿಗೆ ನಮನ ಸಲ್ಲಿಸಿದ ರೈತ ಮುಖಂಡರು, ಕೋಲಾರ ಜಿಲ್ಲೆ ಬಯಲು ಸೀಮೆ ಪ್ರದೇಶವಾಗಿದ್ದು ಇಲ್ಲಿ ಕಡಿಮೆ ಪ್ರಮಾಣದ ಮಳೆಯಾಗುತ್ತಿದೆ. ಸಿಗುವ ಕಡಿಮೆ ನೀರಿನಲ್ಲಿಯೇ ರೈತರು ವ್ಯವಸಾಯ ಮಾಡುತ್ತಿದ್ದು, ಕಷ್ಟದ ನಡುವೆಯೂ ರೈತರು ಆತ್ಮಹತ್ಯೆಯಂತಹ ಕೃತ್ಯಕ್ಕೆ ಮುಂದಾಗದಿರುವುದು ಸಮಾಧಾನದ ಸಂಗತಿ ಎಂದರು.
ಕೃಷಿ ಅನ್ನೋದು ಕೆಲವರು ಹೇಳ್ಬೋದು, ವ್ಯವಸಾಯ ಮಾಡಿ ಯಾರು ಉದ್ಧಾರ ಆಗ್ಲಿಲ್ಲ, ವ್ಯವಸಾಯ ಅಂದ್ರೆ ನೀನ್ ಸಾಯ ಅಂತ. ಕೃಷಿ ಇಲಾಖೆ ಅಂತಂದ್ರೆ ನಮ್ಮ JD ಇಲ್ಲೇ ಇದ್ದಾರೆ, ಏನಪ್ಪ ಕೃಷಿ ಇಲಾಖೆ ಅಂದ್ರೆ ಅದು ಖುಷಿ ಇಲಾಖೆ ಅಂತ, ಖುಷಿ ಅಂತ. ಕೃಷಿ ಅನ್ನೋದು ಕೇವಲ ಬದುಕನ್ನು ಮಾತ್ರ ಕಟ್ಕೊಡೋದಿಲ್ಲ, ಅದು ಸಂಸ್ಕೃತಿಯನ್ನು ಕೂಡ ಕಟ್ಕೊಡುತ್ತೆ ಅಂತ ನಾವ್ಯಾರು ಮರಿಬಾರ್ದು. ಒಂದು ಬದುಕು, ಒಂದು ಕುಟುಂಬವನ್ನು ಕಟ್ಕೊಡೋದು ಬಹುಶಃ ಅದು ಎಲ್ಲ ಉದ್ಯಮಿಗಳಿಗೂ ಸಾಧ್ಯವಾಗಬಹುದು. ಆದರೆ ಆ ಬದುಕಿನ ಜೊತೆಯಲ್ಲಿ ನೆಲದ ಜೊತೆಗೆ ಸಂಬಂಧವನ್ನ ಕಟ್ಟಿಕೊಂಡು ಒಂದು ಸಂಸ್ಕೃತಿಯನ್ನ ಬೆಳೆಸೋದಿದೆಯಲ್ಲ, ಒಂದು ನಾಗರಿಕತೆಯನ್ನ ಕಟ್ಟೋದಿದೆಯಲ್ಲ, ಅದು ಕೃಷಿಕರಿಂದ, ಅನ್ನದಾತರಿಂದ ಮಾತ್ರ ಸಾಧ್ಯ. ಅದು ಬಹಳ ಯಶಸ್ವಿಯಾಗಿ ಈ ರಾಜ್ಯದಲ್ಲಿ ನಡೆದಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬೇಕಾಗಿರ್ತಕ್ಕಂಥದ್ದು ಈ ಮನಸ್ಥೈರ್ಯವನ್ನ, ನೈತಿಕ ಸ್ಥೈರ್ಯವನ್ನ ತುಂಬತಕ್ಕಂಥ ಆಡಳಿತ ಯಂತ್ರ ಮತ್ತು ಮುಖಂಡತ್ವ ಮತ್ತು ನಾಯಕತ್ವ. ಬಹಳ ಹೆಮ್ಮೆಯ ಸಂತೋಷದ ವಿಚಾರ ಏನಂತಂದ್ರೆ, ನಮ್ಮ ಜಿಲ್ಲೆನಲ್ಲಿ ನಮಗೆಲ್ಲ ಗೊತ್ತಿದೆ, ಇಲ್ಲಿ ನದಿ ವ್ಯವಸ್ಥೆ ಇಲ್ಲ ಅಲ್ವಾ? ನದಿ ಇಲ್ಲ ನಮಗೆ. ಅಂದ್ರೆ ನಮ್ಮಲ್ಲಿ ನದಿ ಸಿಸ್ಟಮ್ ಇಲ್ಲದೆ ಕೆರೆಗಳಿಲ್ಲೇ ಆಶ್ರಯಿಸಿಕೊಂಡು ಬಹುಶಃ ಕರ್ನಾಟಕಕ್ಕೆ ಏನಾದರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಸಂದೇಶ ಹೋಗಿದ್ರೆ ನೀರಿನ ಮಹತ್ವವನ್ನ ನಮ್ಮ ಕೋಲಾರದ ರೈತರಿಂದ ಪ್ರತಿಯೊಬ್ಬರು ಕಲ್ತ್ಕೋಬೇಕು ಅಂತ ಮಾತ್ರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು 18-19 ಜಿಲ್ಲೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಹೆಚ್ಚು ಮಳೆ ಬರ್ತಕ್ಕಂಥ ಪ್ರದೇಶದಲ್ಲಿ ಕೆಲಸ ಮಾಡಿದ್ದೀನಿ. ಹೆಚ್ಚು ನೀರನ್ನ ಬಳಸ್ತಕ್ಕಂಥ ರೈತರನ್ನು ನೋಡಿದ್ದೇನೆ. ಅಲ್ಲಿ ಆಗ್ತಕ್ಕಂಥ ಪೋಲು ಇಲ್ಲಿ ಆಗೋದಿಲ್ಲ. ಯಾಕೆಂದ್ರೆ ಇಲ್ಲಿಯ ರೈತರು ಆ ನೀರಿನ, ಜಲದ, ಭೂಮಿಯ ಮಹತ್ವವನ್ನ ಅವರು ಕಂಡುಕೊಂಡಿದ್ದಾರೆ, ಅದನ್ನ ಅರ್ಥ ಮಾಡಿಕೊಂಡಿದ್ದಾರೆ, ಮತ್ತೆ ಬೇರೆಯವರು ಕೂಡ ಆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಈ ಎಲ್ಲ ಕಾರಣದಿಂದಲೇ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ರೈತನು ಕೂಡ ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡಿಲ್ಲ.
ಇತರೆ ಜಿಲ್ಲೆಗಳಿಗೆ ಹೋಲಿಸಿದರೆ ಕೋಲಾರ ಜಿಲ್ಲೆಯ ರೈತರು ಹೆಚ್ಚು ಶ್ರಮಜೀವಿಗಳು ಎಂದು ಕೋಲಾರ ಜಿಲ್ಲಾಧಿಕಾರಿ ರವಿ ಹೇಳಿದರು. ರೈತರಿಗೆ ಅಗತ್ಯ ಸೌಲಭ್ಯಗಳನ್ನು ಸರ್ಕಾರದಿಂದ ನೀಡಲಾಗುತ್ತಿದೆ. ರೈತರ ಹಿತದೃಷ್ಟಿಯಿಂದ ಎಲ್ಲ ಅನುಕೂಲಗಳನ್ನು ಮಾಡಿಕೊಡಲಾಗುತ್ತದೆ. ಪೋಡಿ ಮತ್ತು ಬಗರ್ ಹುಕುಂ ಅರ್ಜಿಗಳನ್ನು ಶೀಘ್ರವಾಗಿ ಬಗೆಹರಿಸಲಾಗುತ್ತಿದೆ.
ಪಿ ನಂಬರ್ ಜಮೀನುಗಳನ್ನು ದುರಸ್ತಿ ಮಾಡಿ ಹೊಸ ಆರ್ಟಿಸಿ ಮಾಡಿಕೊಡಲಾಗುತ್ತದೆ ಎಂದು ಜಿಲ್ಲಾಧಿಕಾರಿಗಳು ಭರವಸೆ ನೀಡಿದರು. Eshwar, CTV news, Kolar.